ಹಾಯ್ ಎಲ್ಲೋ ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಇವತ್ತು ಡೈಲಿ ವ್ಲಾಗ್ ಇರಲಿಲ್ಲ. ಬೆಳಗಿನ ಬ್ರೇಕ್ಫಾಸ್ಟು egg rice ಮಾಡ್ತಾಯಿದ್ವಿ, ಅದಕ್ಕೋಸ್ಕರ ಈ ರೆಸಿಪಿನ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಎಗ್ ರೈಸ್ಗೆ ಆಲ್ಮೋಸ್ಟ್ ಒಂದು ಏಳರಿಂದ ಎಂಟು ಈರುಳ್ಳಿ, ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ನಾವು ಮಾಡ್ತಿರೋದು ಮೂರು ಪಾವ್ ಅಕ್ಕಿಗೆ, ಮೂರು ಗ್ಲಾಸ್ ಅಕ್ಕಿಗೆ, three glasses of rice ಗೆ ಒಂದು ಸಿಕ್ಸ್ಟೀನ್ ಟು ಹದಿನಾರರಿಂದ ಹದಿನೇಳು ಮೊಟ್ಟೆಗಳು, ಜೊತೆಗೆ ಸ್ವಲ್ಪ ಉಪ್ಪು ಮತ್ತು ಮೆಣಸಿನ ಪುಡಿ, ಕೊತ್ತಂಬರಿ ಸೊಪ್ಪು. ಇಷ್ಟನ್ನ ಯೂಸ್ ಮಾಡಿ ನಾವು ಸಿಂಪಲಾಗಿ egg rice ಮಾಡೋದು. ಈ ಕ್ವಾಂಟಿಟಿಲಿ ಆಯಿಲ್ನ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಜಾಸ್ತಿ ಆಯಿಲ್ ಆದರೆ ತಿನ್ನಲ್ಲ, ಅದಕ್ಕೋಸ್ಕರ ಕಮ್ಮಿ ಎಣ್ಣೆಲೆ, ವೆದರ್ ಬೇರೆ ತುಂಬ ಕೋಲ್ಡ್ ಇದೆ ಅಲ್ವಾ, ಕಮ್ಮಿ ಎಣ್ಣೆ ಹಾಕಿ egg rice ಸಿಂಪಲ್ಲಾಗಿ ನಮ್ಮ ಮನೇಲಿ ಹೆಂಗೆ ಮಾಡ್ತೀವಿ ಅನ್ನೋದನ್ನು ಇಲ್ಲಿ ತೋರ್ಸೋಕೆ ಹೊರಟಿದ್ದೀನಿ. ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಕಾದಿದ ನಂತರ ನೆಕ್ಸ್ಟು ಫಸ್ಟ್ಲಿ ನಾವು ಒಗ್ಗರಣೆಗೆ ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀವಿ. ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿನ್ಕಾಯಿನ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಹಾಕ್ತಾಯಿದ್ದೀವಿ. ನೀರಿತ್ತು ಅನಿಸುತ್ತೆ, ಅದಕ್ಕೆ ಸ್ವಲ್ಪ ಸಿಡಿತಾ ಇದೆ. ಹಸಿಮೆಣ್ಸಿನ್ಕಾಯಿ ಫ್ರೈ ಆದ ನಂತರ ಈರುಳ್ಳಿನ ಹಾಕಬೇಕು. ಇದು ಹೋಟೆಲ್ ಸ್ಟೈಲಲ್ಲ, ನಮ್ಮನೇಲಿ ಯಾವ ರೀತಿ ಮಾಡ್ತೀವಿ ಅನ್ನೋ ಥರ, ಬೇರೆಯವ್ರು ಯಾವ ರೀತಿ ಮಾಡ್ತಾರೋ ಗೊತ್ತಿಲ್ಲ, ನಾವು ಮಾಡೋ ಥರ ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಹಾಕ್ತಾಯಿದ್ದೀವಿ. ಸಣ್ಣದಾಗಿ ಈರುಳ್ಳಿನ ಹೆಚ್ಕೊಂಡು ಅದನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಇದನ್ನು ಫ್ರೈ ಆಗೋದಕ್ಕೆ ಇವಾಗ ಬಿಟ್ಟೆ. ಈರುಳ್ಳಿ ಸಣ್ಣದಾಗಿ ಕಟ್ ಮಾಡೋದು ಕೂಡ ಒಂದು ಕಲೆ, ಎಷ್ಟು ಚೆನ್ನಾಗಿ ಕಟ್ ಮಾಡಿದೆ ಅಲ್ವಾ. ಇವಾಗ ಈರುಳ್ಳಿ ಫ್ರೈ ಆಗ್ತಾ ಇದೆ. ಈರುಳ್ಳಿ ಚೆನ್ನಾಗಿ ಬಂದ್ರೇ ಬೆಂದ್ರೇ ತಿನ್ನೋದಕ್ಕೆ ರುಚಿ, ಇಲ್ಲ ಅಂದರೆ ಹಸಿ ಹಸಿ ಥರ ಅನಿಸುತ್ತೆ. ಆಲ್ಮೋಸ್ಟ್ ಬ್ರೌನ್ ಕಲರ್ ಆಯಿತು, ಈರುಳ್ಳಿ ಬೇಯ್ತಾ ಇದೆ. ನಮ್ಮ ಮನೇಲಿ ಸ್ವಲ್ಪ ಬೆಂದಿಲ್ಲ ಅಂದ್ರೂ ತಿನ್ನೋಕೆ ಹೋಗಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಡೀಪ್ ಫ್ರೈ ಮಾಡ್ತಾ ಇದ್ದೀವಿ. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಎರಡನ್ನೂ ಫ್ರೈ ಮಾಡ್ತಾಯಿದ್ವಿ. ಇದಕ್ಕೆ ಈ ಕ್ವಾಂಟಿಟಿಲಿ ಉಪ್ಪು, ಮೂರು ಪಾವು ಅಕ್ಕಿಗೆ ಈ ಕ್ವಾಂಟಿಟಿಲಿ ಉಪ್ಪು ತಗೊಂಡು ಸಣ್ಣ ಉಪ್ಪನ್ನ, ಪುಡಿ ಉಪ್ಪನ್ನ ಹಾಕ್ತಾಯಿದ್ವಿ. ನನಗೆ ತಿಳಿದಿರೋ ಮಟ್ಟಿಗೆ ಈರುಳ್ಳಿಗೆ ಉಪ್ಪನ್ನ ಆ್ಯಡ್ ಮಾಡಿದ್ರೆ ಈರುಳ್ಳಿ ಅಥವಾ ಟೊಮೆಟೊ ಏನೇ ಇದು ಮಾಡಿದ್ರು ಬೇಗ ಬೇಯುತ್ತೆ ಅಂತ. ನೆಕ್ಸ್ಟು ಅರ್ಧ ಸ್ಪೂನ್ ಅರಿಶಿನ ಕಲರಿಂಗ್ಗೆ, ಮತ್ತು ಅರಿಶಿನದಲ್ಲಿ ತುಂಬ ಔಷಧೀಯ ಗುಣಗಳಿದೆ. ಕಲರಿಂಗೋಸ್ಕರ ಅರ್ಧ ಸ್ಪೂನಷ್ಟು ಅರಿಶಿನ ಆ್ಯಡ್ ಮಾಡಿದ್ದೀನಿ. ಆ್ಯಡ್ ಮಾಡಿ ಹಸಿ ವಾಸನೆ ಹೋಗಲಿ ಅಂತ ಚೆನ್ನಾಗಿ ಈರುಳ್ಳಿ ಜೊತೆ ಸೇರಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಫ್ರೈ ಆಗ್ತಾ ಇದೆ. ಆಲ್ಮೋಸ್ಟ್ ಎಲ್ರಿಗೂ ಮಿಡಲ್ ಕ್ಲಾಸ್ ಹುಡುಗರಿಗೆಲ್ರಿಗೂ ಎಗ್ ರೈಸೇ ಫೇವ್ರೇಟು. ನಾನಂತೂ ಯಾವುದೇ ಹೋಟೆಲ್ಗೆ ಹೋದರೂ ನಾನು ಕೇಳೋದು ಎಗ್ ರೈಸೇನೆ.
ನೆಕ್ಸ್ಟ್ ಇದು ಫ್ರೈ ಆದಮೇಲೆ ನಾವು ಪೆಪ್ಪರ್ ಪೌಡರ್ನ ಯೂಸ್ ಮಾಡ್ತೀವಿ ಎಗ್ ರೈಸ್ಗೆ. ನಮ್ಮ ಮನೇಲಿ ಕಾಮನ್ ಇದು, ಇದನ್ನು ಯೂಸ್ ಮಾಡ್ತೀವಿ. ಈ ಕ್ವಾಂಟಿಟಿಲಿ ಪೆಪ್ಪರ್ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀವಿ. ಇದನ್ನು ಹಾಕಿ ಪೆಪ್ಪರ್ ಪೌಡರ್ದು ಹಸಿ ಸ್ಮೆಲ್ ಹೋಗೋವರೆಗೆ ಒಂದು ಟೆನ್ ಮಿನಿಟ್ಸು ಇದನ್ನು ಕೂಡ ಡೀಪ್ ಫ್ರೈ ಮಾಡ್ಕೊಂಡ್ವಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಬೇಯೋದಕ್ಕೆ ಅಂತ ಹಂಗೆ ಬಿಟ್ಟು ನೆಕ್ಸ್ಟ್ ಮತ್ತೆ ಆಲ್ಮೋಸ್ಟ್ ಚೆನ್ನಾಗಿ ಮೆ ಪೆಪ್ಪರ್ ಪೌಡರ್ ಈರುಳ್ಳಿ ಜೊತೆಗೆ ಬೆಂದಿತ್ತು. ಇವಾಗ ಮೊದಲೇ ಕಟ್ ಸಾರಿ ಮೊದಲೇ ಓಪನ್ ಮಾಡಿಟ್ಟಿದ್ದಂಥ ಮೊಟ್ಟೆನ, ಒಡೆದಿಟ್ಟಿದ್ದಂಥ ಮೊಟ್ಟೆನ ಆ್ಯಡ್ ಮಾಡ್ತಾಯಿದ್ದೀವಿ. ಒಂದು ಹದಿನಾರರಿಂದ ಹದಿನೇಳು ಮೊಟ್ಟೆಗಳು ಒಂದು ಬೌ ಬೌಸಿಗೆ, ನಮ್ಮ ಲೋಕಲ್ ಲ್ಯಾಂಗ್ವೇಜಲ್ಲಿ ಹೇಳ್ತಾ ಇದ್ದೀನಿ, ಒಂದು ಪಾತ್ರೆಗೆ ಕ ಮೊಟ್ಟೆನ ಆಲ್ರೆಡಿ ಓಪನ್ ಮಾಡಿ ಇಟ್ಟಿದ್ವಿ. ಇವಾಗ ಅದನ್ನು ಈರುಳ್ಳಿ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀವಿ. ನಮ್ಮ ಮನೇಲೆಲ್ಲ ಸೇಮ್ ಇದನ್ನೇ, ರೈಸ್ ಆ್ಯಡ್ ಮಾಡಲಿಲ್ಲ ಅಂತಂದರೆ ಇದೇ ಎಗ್ ಬುರ್ಜಿ. ಇವಾಗ ಮೊಟ್ಟೆ ಮತ್ತು ಈರುಳ್ಳಿನ ಎರಡನ್ನು ಮಿಕ್ಸ್ ಮಾಡ್ತಾಯಿದ್ದೀವಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಸ್ವಲ್ಪ ಸ್ವಲ್ಪ ಹಾಗೆ ಬೇಯಕ್ಕೆ ಬಿಟ್ಟು ಸ್ವಲ್ಪ ಸ್ವಲ್ಪನೇ ಗಟ್ಟಿ ಆಗ್ತಾಯಿದೆ. ಈ ಕಡೆ ಇದು ಪ್ರಿಪೇರ್ ಆಗ್ತಾಯಿತ್ತು, ಆಲ್ಮೋಸ್ಟ್ ಬೇಯ್ತಾ ಇದೆ. ಇದನ್ನು ಈ ಕಡೆ ಬಿಟ್ಟು ಮೂರು ಪಾವು ಅಕ್ಕಿನ ಚೆನ್ನಾಗಿ ತೊಳೆದು ಈಕ್ವಲ್ ಕ್ವಾಂಟಿಟಿಲಿ ಅಕ್ಕಿ ಎಷ್ಟಿದೆಯೋ ಅಷ್ಟನ್ನು ನೀರು ಹಾಕ್ಕೊಂಡು ವಿಷಲ್ ಕೂಗಿಸ್ಕೊಂಡ್ವಿ. ಮೂರು ಪಾವು ಅಕ್ಕಿ ಜಸ್ಟ್ ಒಂದು ವಿಷಲ್ ಕೂಗಿಸ್ಕೊಂಡ್ವಿ. ಇದೇನು ಆಲ್ಮೋಸ್ಟ್ ಪ್ರಿಪೇರ್ ಆಗ್ತಾ ಇತ್ತು ಚೆನ್ನಾಗಿ ಈ ರೀತಿಯೇ. ಇದಕ್ಕೆ ನಾವು ಸೊಪ್ಪನ್ನು ಆ್ಯಡ್ ಮಾಡಿ ಎಗ್ ಬುರ್ಜಿ ಥರ ಮಾಡ್ಕೊಂಡು ಕೂಡ ತಿಂತೀವಿ. ಮೊಟ್ಟೆ ಮತ್ತು ಈರುಳ್ಳಿ ಜೊತೆ ಸೇರಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಲ್ಮೋಸ್ಟ್ ಆಗ್ತಾ ಇದೆ. ನಮಗಂತೂ ತುಂಬಾ ಫೇವ್ರೇಟ್. ಇಲ್ಲಿ ಯಾರಿಗೆಲ್ಲ ಎಗ್ ರೈಸ್ ಇಷ್ಟ ಇದೆ ದಯವಿಟ್ಟು ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಒನ್ ಕೆ ರೀಚ್ ಆಗೋದಕ್ಕೆ ಸಪೋರ್ಟ್ ಮಾಡಿ. ಆಲ್ಮೋಸ್ಟ್ ಆಗ್ತಾ ಇದೆ, ನಿಮ್ಮ ಸಪೋರ್ಟಿಂದನೇ ಬೆಳೆಯೋದಕ್ಕೆ ಸಾಧ್ಯ. ವಿಡಿಯೋ ಕೊನೆಯವರೆಗೂ ಸ್ಕಿಪ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಆಯಿತು. ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ ಚೆನ್ನಾಗಿ ತಿರ್ಗಾಯಿತು. ಇದಕ್ಕೇ ನಾವು ಎಗ್ ಬುರ್ಜಿ ಅಂತಲೂ ಹೇಳ್ತೀವಿ. ಇದಾದಮೇಲೆ ರೈಸ್ ಕೂಡ ರೆಡಿ ಇತ್ತು, ಅನ್ನ ಆಗಿತ್ತು. ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಫುಲ್ ಉಡುಡಿಯಾಗಿ ಅನ್ನ ಮಾಡ್ಕೊತೀವಿ. ಫಸ್ಟು ಉಡುಡಿಯಾಗಿ ಅನ್ನನ ಪಾತ್ರೆಗೆ ಹಾಕಿ ಅದಕ್ಕೇ ಆಗಿರುವಂಥ ಎಗ್ ಬುರ್ಜಿದನ್ನು ಎಗ್ ಬುರ್ಜಿನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತೀವಿ. ಬೇರೆ ಕಡೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ನಾವು ಇದಕ್ಕೆ ಸಾಸ್ ಗೀಸ್ ಏನೂ ಆ್ಯಡ್ ಮಾಡಿಲ್ಲ. ಮನೇಲಿರೋ ಐಟಮಲ್ಲಿ ಸಿಂಪಲ್ಲಾಗಿ ಎಗ್ ರೈಸ್ ಮಾಡಿರೋದು ನಮಗೆಲ್ಲ ತುಂಬಾ ಫೇವ್ರೆಟ್. ಈ ಟೇಸ್ಟ್ ನಮಗೆಲ್ಲ ತುಂಬ ಇಷ್ಟ ಆಗಿದೆ. ಈಗ ಏನೇನು ಐಟಮ್ ಮಾಡಿದ್ರೆ ಸಿಂಪಲ್ಲಾಗಿ ಕೆಲವು ಟೈಮು ನಾವು ನಾವೇ ಇದ್ದಾಗ್ಲೂ ಮಾಡ್ಕೊಳ್ಬೋದು. ಈ ಥರ ಮಿಕ್ಸ್ ಮಾಡಿಕೊಂಡು ನಾವು ಕೆಲವು ಟೈಮ್ ಇದಕ್ಕೆ ನಂಚ್ಕೊಳ್ಳೋಕ್ಕೆ ಕಬಾಬ್ ಮಾಡ್ಕೊತೀವಿ, ಚಿಕನ್ ಕಬಾಬ್. ಆಯಿತು. ಈ ರೀತಿ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡು ತಿಂತಾಯಿದ್ದೆ, ತುಂಬಾ ಚೆನ್ನಾಗಿತ್ತು. Egg rice ready. ಸಿಂಪಲ್ಲಾಗಿ ಈಸಿಯಾಗಿ ಕಮ್ಮಿ ಐಟಮ್ಸಿಂದ ಎಗ್ ರೈಸ್ನ ಮಾಡ್ಕೊಂಡ್ವಿ. ಇದಕ್ಕೆ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪಿಂದ ಅಲಂಕಾರ ಮಾಡಿ ಸರ್ವ್ ಮಾಡಿಕೊಂಡು ತಿಂತಾಯಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇದಂತೂ ತುಂಬಾ ಸಿಂಪಲ್ ರೆಸಿಪಿ, ನಿಮಗೂ ಗೊತ್ತಿದ್ರೂ ಗೊತ್ತಿರ್ಬೋದು. ಜಸ್ಟ್ ನಮ್ಮನೇಲಿ ಮಾಡಿರೋದನ್ನ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. Thank you.